ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾ ಹೇಳೋದು ಏನಪ್ಪ ಅಂದರೆ, ಎಮ್ ಎಸ್ Excel ನಾವು ಯಾವ ಥರ ಒಂದು ಬಿಲ್ನ ರೆಡಿ ಮಾಡಬೇಕಾಗತ್ತೆ ಅಥವಾ ಎಲ್ಲರ ಒಂದು ಕಡೆ ನಾವು Bill ಎಂಟ್ರಿ ಮಾಡ್ಬೇಕಂದ್ರೆ ಯಾವ ಥರ ಮಾಡಬೇಕಾಗತ್ತೆ ಅನ್ನೋದು ಸಿಂಪಲಾಗಿ ನಿಮಗೊಂದು ಹೇಳ್ಕೊಡ್ತಾ ಇದ್ದೀನಿ. ಫಸ್ಟು ಸ್ಟಾರ್ಟ್ ಮೆನು ಹೋಗಿ, ಸ್ಟಾರ್ಟ್ ಮೆನು ಹೋದಾಗೆ ಸ್ಕ್ರೋಲ್ ಡೌನ್ ಮಾಡ್ತಾ ಹೋಗ್ರಿ. ಎಮ್ ಎಸ್ ಆಫೀಸ್ ಅಂತ ಒಂದು ಫೋಲ್ಡರ್ ಬರುತ್ತೆ ನೋಡ್ರಿ, ಮೈಕ್ರೋಸಾಫ್ಟ್ ಆಫೀಸ್ ಅಂತ ಬರುತ್ತೆ. ಸೊ ಅದ್ರಾಗ ಕೊಟ್ಟ ನಿಮ್ಗೆ ಏನಾಗುತ್ತೆ, Microsoft Office Excel two thousand ten, ನಿಮ್ದ್ರಲ್ಲಿ ಯಾವ ವರ್ಷನ್ ಇರುತ್ತೆ, ತ್ರೀ ಸೆವೆನ್ ಟೆನ್ ತರ್ಟೀನ್, ನಿಮ್ದು ಯಾವ ವರ್ಷನ್ ಇರುತ್ತೆ ಆ ವರ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಇರೋದು ಟೆನ್ ವರ್ಷನ್ ಇದೆ. ಸೊ ನಾನು ಟೆನ್ನ ಆಲ್ರೆಡಿ ಓಪನ್ ಮಾಡ್ಕೊಂಡಿದ್ದೀನಿ. ಇದ್ರಲ್ಲಿ ನಾವೇನು ಮಾಡ್ಬೇಕಾಗತ್ತೆ, ಫಸ್ಟಿಗೆ ನಮಗೆ ಬಿಲ್ನ ನಾವು ಯಾವ ಥರ ರೆಡಿ ಮಾಡ್ಬೇಕು ಅನ್ನೋದು ನೋಡ್ಕೋಬೇಕಾಗತ್ತೆ. ಸೊ ನಮಗೆ ಇದು ಕಾಲಮ್ಸ್ ಅಂತ ಹೇಳ್ತೀವಿ, ಇದು ನಾವು ರೋ ಅಂತ ಹೇಳ್ತೀವಲ್ವಾ. ಸೊ ಇಲ್ಲಿ ಕಾಲಮು ಮತ್ತು ರೋಗಳಿದ್ದಾವೆ. ಸೊ ನಿಮಗೆ ಇದರಲ್ಲಿ ಫಸ್ಟು ಈಗ ನೀವು ಏನೋ ಒಂದು ರೆಡಿ ಮಾಡ್ತೀವಿ, ಒಂದೆರಡು ಸ್ಟೆಪ್ ಒಂದೆರಡು ಖಾಲಿ ಬಿಟ್ಕೊಳ್ಳಿ. ಖಾಲಿ ಬಿಟ್ಕೊಂಡು ಫಸ್ಟು ಆ ಬಿಲ್ಲಿಗೆ ನಿಮಗೆ ಏನೇನು ಬೇಕಾಗುತ್ತೆ, ಫಸ್ಟ್ ನಾವು Bill ಹಾಕಿದ್ರೆ ಸೀರಿಯಲ್ ನಂಬರ್ ಬರುತ್ತೆ, ನೆಕ್ಸ್ಟು Bill ನಂಬರ್ ಅಂತ ಬರುತ್ತೆ, ಅದರ ನೆಕ್ಸ್ಟು ನೇಮ್ ಆಫ್ ಐಟಮು ಅಥವಾ ಡಿಸ್ಕ್ರಿಪ್ಷನ್ನು, ನೇಮ್ ಆಫ್ ಐಟಮ್ ಅಂತ, ಮತ್ತು ರೇಟು. ರೇಟ್ ಆದಮೇಲೆ ನಿಮಗೆ ಏನು ಬರುತ್ತೆ, ಕ್ವಾಂಟಿಟಿ. ಕ್ವಾಂಟಿಟಿ ನಾನು ಶಾರ್ಟ್ ಫಾರ್ಮಲ್ಲಿ ಕ್ಯೂ ಟಿ ವೈ ಅಂತ ಹಾಕಿರ್ತೀನಿ, ಕ್ವಾಂಟಿಟಿ ಅಂತ ಬರುತ್ತೆ. ನೆಕ್ಸ್ಟು ಅಮೌಂಟು. ಇದಿಷ್ಟು ಆದಮೇಲೆ ನಮಗೆ ಏನು ಮಾಡಬೇಕಾಗತ್ತೆ, ಫುಲ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಎಲ್ಲರೂ ಒಂದು ಕಡೆ ಡಬಲ್ ಕ್ಲಿಕ್ ಮಾಡಿ, ಯಾಕೆಂದ್ರೆ ನಮಗೆ ಅದು ಆಟೋ ಫಿಟ್ ಆಗುತ್ತೆ, ಎಲ್ಲದೂ ಕೂಡ ಕಾಲಮ್ಸ್ಗಳೆಲ್ಲ ಆಟೋ ಫಿಟ್ ಆಗುತ್ತೆ. ಸೊ ಈಗ ನಮಗೆ ಎಫ್ ಫೋರ್ಗೂ ಮಾತ್ರ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಹೋಮಲ್ಲಿ ಹೋಗಿ ನಮಗೆ ಮರ್ಜ್ ಅಂಡ್ ಸೆಂಟರ್ ಅಂತ ಕೊಡಬೇಕಾಗತ್ತೆ. ಸೊ ನಾನು ಎಲ್ಲದನ್ನೂ ಸೆಲೆಕ್ಟ್ ಮಾಡ್ಕೊಂಡು ನಾನು ಏನು ಮಾಡ್ತೀನಿ, ಸೆಂಟರ್ ಅಂತ ಆಲ್ರೆಡಿ ಕೊಟ್ಟಿರ್ತೀನಿ. ಸೊ ಇಲ್ಲಿ ಮರ್ಜ್ ಅಂಡ್ ಸೆಂಟರ್ ಆಯಿತು. ಸೇಮ್ ಇದೇ ಥರ ನಾನು ಇದಕ್ಕೆ ಎರಡೇ ರೋಗು ಕೂಡ ಬೇಕಾಗಿದೆ. ಸೊ ನಾನು ಏನು ಮಾಡ್ತೀನಿ, ಇಲ್ಲಿ ಶಾರ್ಟ್ಕಟ್ ಕೀನ ಕಂಟ್ರೋಲ್ ಡಿ ಅಂತ ಪ್ರೆಸ್ ಮಾಡ್ತೀನಿ, ಸೇಮ್ ಅದೇ ಥರನೇ ಬರುತ್ತೆ. ನನಗೆ ಇಲ್ಲಿಗೆ ನನಗೆ ನೇಮ್ ಬೇಕು, ನಾವು ಯಾವ ಕಂಪ್ನಿ ಅಥವಾ ನಾವು ಎಲ್ಲಿ ವರ್ಕ್ ಮಾಡ್ತೀವಿ ಅವರೊಂದು Bill ನೇಮ್ ಅಂತ ಇರುತ್ತಲ್ವ. ಸೊ ಸದ್ಯಕ್ಕೆ ನಾನು ಪ್ರಾವಿಷನ್ ಸ್ಟೋರ್ ಅಂತ ಹಾಕ್ತೀನಿ, Varna Computer Institute. So ಅಲ್ಲಿನ ಅಡ್ರೆಸ್ಸು. ಸೊ ನಂದು ಇನ್ಸ್ಟಿಟ್ಯೂಟ್ ಇದೆ, ಸೊ ಹಾಗಾಗಿ ನಾನು ಇನ್ಸ್ಟಿಟ್ಯೂಟಲ್ಲಿ ನಾನು ಕೊಡ್ತಾ ಇದ್ದೀನಿ. ಸೊ ಹಾಗಾಗಿ ನೀವು ಅಲ್ಲೇನಿರುತ್ತೆ ಅಲ್ಲಿಂದ ಅಡ್ರೆಸ್ ಕೊಡಬೇಕಾಗತ್ತೆ. Shankaraghatta main road, Bhadravati taluk, Shivamogga district ಅಂತ ಕೊಡ್ತಾ ಇದ್ದೀನಿ. ಸೊ ನಮ್ಮ ಊರಿನ ಅಡ್ರೆಸ್ ಏನು ನಾನು ಅದನ್ನು ಕೊಟ್ಟಿದ್ದೀನಿ. ಸೊ ನಾವು ಇಲ್ಲಿ ಕಾಲಮ್ಗಳೆಲ್ಲ ನಮಗೆ ಏನೋ ಜಾಸ್ತಿ ಮಾಡೋಕೆ ನಮಗೆ ಅಲ್ಲಿ ಕಾಣಿಸ್ತಾ ಇದೆಯಾ? ನಮಗೆ ಅಲ್ಲೇನು ಕಾಣಿಸ್ತಾ ಇಲ್ಲ. ನಾವೇನು ಮಾಡ್ಬೇಕು, ಇಲ್ಲಿ ನಾವು ರ್ಯಾಪ್ ಟೆಕ್ಸ್ಟನ್ನು ನಾವು ಯೂಸ್ ಮಾಡ್ಬೇಕಾಗುತ್ತೆ. ನಮಗೆ ಅವಾಗ ಏನಾಗುತ್ತೆ, ಇಲ್ಲಿ ಕಾಲಮ್ನ ಸ್ವಲ್ಪ ಸಣ್ಣ ಮಾಡಿ ನೋಡಿ. ಸೊ ಈಗ ಕರೆಕ್ಟಾಗಿ ಕಾಣುತ್ತೆ. ಸೊ ಇದಕ್ಕೆಲ್ಲ ನೀವೆಲ್ಲ ಕಲರ್ಸ್ ಎಲ್ಲ ಕೊಡ್ತೀನಿ ಅಂದರೆ ಫಸ್ಟು ನಿಮಗೆ ಯಾವುದಕ್ಕೆ ಏನೇನು ಬೇಕು. ಸೊ ನಾನು ಈಗ ಅದನ್ನು ಸ್ವಲ್ಪ ಹೈಲೈಟ್ ಮಾಡ್ಕೊತಾ ಇದ್ದೀನಿ. ಸೊ ಅದಕ್ಕೆ ನಾನು ಕಲರ್ ಫಾಂಟ್ ಕಲರ್ ನಾನು ಚೇಂಜ್ ಮಾಡ್ಕೊತೀನಿ. ಸೊ ಫಾಂಟ್ ಕಲರ್ ನಿಮಗೆ ಯಾವ್ದು ಬೇಕು ಅನ್ಸುತ್ತೆ ಅದು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮಗೆ ಯಾವುದಕ್ಕೆ ಏನೇನು ಕಲರ್ಸ್ ಬೇಕಾಗತ್ತೆ ನೋಡಿ, ನಿಮಗೆ ಯಾವ್ದು ಅನುಕೂಲ ಆಗುತ್ತೆ ಆ ಥರ ಸೆಟ್ ಮಾಡ್ಕೊತ ಹೋಗಿ. ಸೊ ಇದೆಲ್ಲ ಹೈಲೈಟ್ ಆಗಬೇಕು. ಸೊ ಬೋಲ್ಡ್ ಅಂತ ಕೊಡ್ತಾಯಿನಿ. ಸೊ ನನಗೆ ಕಾಲಮ್ಸ್ಗಳು ಒಂದು ಸ್ವಲ್ಪ ಬೇಕಾಗುತ್ತೆ. ಸೊ ಕಾಲಮ್ಸ್ನೆಲ್ಲ ನಾನು ಕೊಡ್ತಾಯಿನಿ. ಕೊಟ್ಕೊಂಡು ನಾವೇನು ಮಾಡ್ಬೇಕಾಗತ್ತೆ, ಇಲ್ಲಿ ಬಾರ್ಡರ್ಸಲ್ಲಿ ಹೋಗಿ ಆಲ್ ಬಾರ್ಡರ್ಸ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಸೀರಿಯಲ್ ನಂಬರ್ ಬೇಕು ನಮಗೆ, one two three four five six seven. ನಿಮಗೆ ಎಷ್ಟು ಕಾಲಮ್ಸ್ ಬೇಕೋ ಅಷ್ಟು ಕಾಲಮ್ಸ್ನ ನೀವು ತೊಗೊಬೋದು. So next bill number one zero one, one zero two, one zero three, one zero four, one zero five, one zero six, one zero seven. So name of items. So name of items ನಾನು ನನ್ನ ಇನ್ಸ್ಟಿಟ್ಯೂಟಲ್ಲಿ ಆಲ್ಮೋಸ್ಟು ಎಲ್ಲ ವರ್ಕ್ಗಳಿರುತ್ತೆ. ಸೊ ಹಾಗಾಗಿ ನಾನು ಡೆಸ್ಕ್ಟಾಪ್ ಅಂತ ಕೊಡ್ತೀನಿ. ಅದು ಬಿಟ್ಟರೆ ಲ್ಯಾಪ್ಟಾಪ್, ಅದು ಬಿಟ್ಟರೆ mouse, keyboard, pen drive, hard ಡಿಸ್ಕ್ನ ನಾನು ಹೆಚ್ ಡಿ ಡಿ ಅಂತ ಕೊಡ್ತೀನಿ. ಸೊ ನೆಕ್ಸ್ಟ್ ನಮಗೇನು ಬರುತ್ತೆ, ಪ್ರಿಂಟರ್. ಸೊ ರೇಟ್ಗಳು ನಾವು ಕೊಡ್ತಾ ಹೋಗ್ಬೇಕಾಗತ್ತೆ. ಸೊ ಒಂದು ಡೆಸ್ಕ್ಟಾಪಿನ ಬೆಲೆ ಏನಿದೆ, ಮಿನಿಮಮ್ ಒಂದು ಹತ್ತು ಸಾವಿರ ಅಂತ ಇಟ್ಕೊಳ್ಳಿ. ಒಂದು ಲ್ಯಾಪ್ಟಾಪಿನ ಬೇಸಿಕ್ಕಾಗಿ ನಿಮಗೆ ಏನೇನಕ್ಕೆ ಯೂಸ್ ಆಗುತ್ತೆ ಸೊ ಅದನ್ನು ನೀವು ಕೊಡ್ಬೋದು. ಒಂದೊಂದ್ರದ್ದು ಏನೇನು ರೇಟ್ ಇರುತ್ತೆ ಅಂತ. ಬೇಸಿಕ್ ಪ್ರಿಂಟರ್ ಬೇಕಂದ್ರೆ ನೀವು ಒಂದೂವರೆ ಸಾವಿರ ಎರಡುವರೆ ಸಾವಿರದಿಂದ ಸ್ಟಾರ್ಟ್ ಇದೆ. ಸೊ ನೆಕ್ಸ್ಟ್ ಕ್ವಾಂಟಿಟಿ, ಕ್ವಾಂಟಿಟಿ ಬರ್ತಾರೆ, ಎಷ್ಟು ಪರ್ಚೇಸ್ ಆಗ್ತಿದೆ ಡೆಸ್ಕ್ಟಾಪು ಒಂದಕ್ಕೆ ಹತ್ತು ಸಾವಿರ ಆದರೆ ನೀವು ಎಷ್ಟು ಬೈ ಮಾಡ್ತೀರಾ, ಒಂದು ಐದು ಬೈ ಮಾಡ್ತಾ ಇರ್ತೀರಾ. ಸೊ ಲ್ಯಾಪ್ಟಾಪ್ ಎಷ್ಟು ತೊಗೊತೀರಾ, ಕ್ವಾಂಟಿಟಿಗಳನ್ನ ನೀವು ಮೆನ್ಷನ್ ಮಾಡಬೇಕಾಗತ್ತೆ. So mouse, keyboard, pen drive, hard disk, so printer. ಈಗ ಅಮೌಂಟು, ಅಮೌಂಟ್ ಅಂತ ಏನಿಲ್ಲ ನಿಮಗೆ ಫಸ್ಟು is equal to, ನೀವು Excel ನೀವು ಯಾವುದೇ ಒಂದು ಫಾರ್ಮುಲಾ ಫಸ್ಟು ಸ್ಟಾರ್ಟ್ ಮಾಡ್ತೀನಿ ಅಂದರೆ ಫಸ್ಟು is equal to ಬೇಕು. Is equal to so rate into quantity, enter ಕೊಡ್ತೀನಿ, ಅದು ಆಟೋಮೆಟಿಕ್ಲಿ ಬರುತ್ತೆ. ಸೊ ಇದೆಲ್ಲ ನಮಗೆ ಝೀರೋ ಪಾಯಿಂಟ್ ಡಬಲ್ ಜೀರೋ ಅನ್ನೋದು ಬರಬೇಕಲ್ಲ. ಸೊ ಇದನ್ನೆಲ್ಲ ಸೆಲೆಕ್ಟ್ ಮಾಡ್ಕೊಂಡು ನಾವು ಏನು ಮಾಡ್ತೀವಿ, ಇಲ್ಲಿ ನಂಬರಿಂಗ್ ಹೋಮಲ್ಲಿ ಬಂದರೆ ಇಲ್ಲಿ ನಂಬರ್ ಅನ್ನೋದು ಇದೆಲ್ಲ ಸೆಕ್ಷನ್ನು, ಅದ್ರಲ್ಲಿ ಬಂದು ನಮಗೆ ಇಲ್ಲಿ ಏನು ಮಾಡ್ತೀವಿ, ಕಾಮಾ ಸ್ಟೈಲ್ಸ್ ಅಂತ ಕೊಟ್ವಿ ಅಂದರೆ ಆಟೋಮೆಟಿಕ್ಲಿ ಅದೇ ಅದೇ ಅಮೌಂಟ್ನ ಡಿವೈಡ್ ಮಾಡ್ಕೊಳುತ್ತೆ. ಒಂದು ಸಾವಿರ ಎರಡು ಸಾವಿರ ಏನೇ ಇದ್ರೂ ಕೂಡ ಅದೇ ಅದೇ ತಗೊಳುತ್ತೆ. So is equal to rate into quantity. So ಅದೇ ಥರನೇ ಎಲ್ಲದಕ್ಕೂ ಕೊಡಿ. ಈ ಲಾಸ್ಟಿಗೆ ಒಂದು ಕ್ಲಿಕ್ ಮಾಡಿ ಡಬಲ್ ಕ್ಲಿಕ್ ಮಾಡಿದ್ರೆ ಆಟೋಮೆಟಿಕ್ಲಿ ಅದು ಬರುತ್ತೆ. ಸೊ ನೆಕ್ಸ್ಟು ನಮಗೆ ಇಲ್ಲಿ ಟೋಟಲ್ ಒಂದು ಎರಡು ಮೂರು ಕಾಲಮ್ ಬೇಕು. ಸೊ ಎಲ್ಲದನ್ನು ಫಸ್ಟ್ ಒಂದನ್ನು ನಾನು ಸೆಲೆಕ್ಟ್ ಮಾಡ್ಕೊಂಡು ಮರ್ಜ್ ಸೆಂಟರ್ ಮಾಡ್ಕೊಂಡೆ. ನೆಕ್ಸ್ಟ್ ಇನ್ನೆರಡಕ್ಕೂ ಕೂಡ ಸೆಲೆಕ್ಟ್ ಮಾಡ್ಕೊಂಡು ಕಂಟ್ರೋಲ್ ಡಿ ಪ್ರೆಸ್ ಮಾಡಿದ್ರೆ ಆಟೋಮೆಟಿಕ್ಲಿ ಅದಾದ ಬರುತ್ತೆ. ಸೊ ನಾನು ಅದಕ್ಕೂ ಕೂಡ ಕಾಲಮ್ ಬಾರ್ಡರ್ಗಳನ್ನ ಕೊಡ್ತೀನಿ. ಇಲ್ಲಿಗೆ total. Next G S T, G S T ಅಲ್ಲಿ ಏನು ಪರ್ಸೆಂಟ್ ಇರುತ್ತೆ ಆ ಪರ್ಸೆಂಟ್ಗಳನ್ನ ಕೊಡಬೇಕಾಗತ್ತೆ. ಸೊ ಗ್ರ್ಯಾಂಡ್ ಟೋಟಲ್. ಸೊ ಸ್ವಲ್ಪ ಬಿಡ್ತನ ಜಾಸ್ತಿ ಮಾಡ್ತೀನಿ. ಸೊ ಈಗ ಟೋಟಲ್ಲು ಇದು ಅಮೌಂಟ್ ಹೈಲೈಟ್ ಆಗಬೇಕು, ಗ್ರ್ಯಾಂಡ್ ಟೋಟಲ್ ಅಂತ ಹೈಲೈಟ್ ಆಗಬೇಕು. ಸೊ ಈಗ ಇವಿಷ್ಟನ್ನು ಕೂಡ ನಾನು ಏನು ಮಾಡ್ತೀನಿ, ರೆಡ್ಡಲ್ಲಿ ಬರಿತೀನಿ. ಸೊ ಸ್ವಲ್ಪ ಡಿಫ್ರೆಂಟ್ ಇರಲಿ ಅಂತ ರೆಡ್ಡಿಗೆ ಕೊಡ್ತೀನಿ. ಸೊ ಇಲ್ಲಿ ಇದಿಷ್ಟನ್ನು ಕೂಡ್ಸಿದ್ರೆ ಎಷ್ಟು ಅಮೌಂಟ್ ಆಗುತ್ತೆ ಟೋಟಲ್ ಅನ್ನೋದನ್ನ ನಾವು ಇಲ್ಲಿ ಬರೀಬೇಕಾಗತ್ತೆ. ಸೊ ಸೆಲೆಕ್ಟ್ ಮಾಡ್ಕೊಂಡು ಕಂಟ್ರೋಲ್ ಬಿ ಕೊಡಿ ಅಥವಾ ಹೋಮಲ್ಲಿ ಬೋಲ್ಡನ್ನು ಕ್ಲಿಕ್ ಮಾಡೋದು ಕೂಡ ಆಗುತ್ತೆ. So is equal to sum bracket open number one number two ಅಂತ ತೋರಿಸಿದ್ದೀರಾ, ಆಗಾರ ಕೊಡ್ಬೋದು, ಈ ಥರನ ಕೊಡ್ಬೋದು. ಸೆಲೆಕ್ಟ್ ಮಾಡ್ಕೊಳ್ಳಿ. So bracket close, enter. Total ಇದಿಷ್ಟು ಕೂಡ್ಸಿದ್ರೆ ನಿಮಗೆ ಎಷ್ಟು ಅಮೌಂಟ್ ಬರುತ್ತೆ ಅಂದರೆ ಆ ಅಮೌಂಟ್ ನಿಮಗೆ ಇಲ್ಲಿ ಶೋ ಮಾಡುತ್ತೆ. ಈಗ ಇದಕ್ಕೆ ಹನ್ನೆರಡು ಪರ್ಸೆಂಟ್ ಜಿ ಎಸ್ ಟಿ ತೊಂಬತ್ತೆಂಟು ಸಾವಿರದ ಐನೂರು ರೂಪಾಯಿ ಇದೆ. ಸೊ ಅದಕ್ಕೆ ಹನ್ನೆರಡು ಪರ್ಸೆಂಟ್ ಜಿ ಎಸ್ ಟಿ ಬರುತ್ತೆ ಇಂಟು ಟ್ವೆಲ್ವ್ ಪರ್ಸೆಂಟ್. ಶಿಫ್ಟ್ ಇಟ್ಕೊಂಡು ಪರ್ಸೆಂಟ್ ಆರ ಕೊಡ್ಬೋದು, ಇಲ್ಲಾಂದರೆ ಡಿವೈಡೆಡ್ ಬೈ ಹಂಡ್ರೆಡ್ ಆರ ಕೊಡ್ಬೋದು. ಸೊ ಹನ್ನೊಂದು ಸಾವಿರದ ಎಂಟುನೂರ ಇಪ್ಪತ್ತು ರೂಪಾಯಿ ನಿಮಗೆ ಜಿ ಎಸ್ ಟಿನೇ ಬರುತ್ತೆ. ಸೊ ಟ್ವೆಲ್ ಪರ್ಸೆಂಟ್ ಆದರೆ ಈಗ ಗ್ರ್ಯಾಂಡ್ ಟೋಟಲ್ ಈಗ ನಿಮಗೆ ಎಷ್ಟು, ತೊಂಬತ್ತೆಂಟು ಸಾವಿರದ ಐನೂರು ರೂಪಾಯಿ ಪ್ಲಸ್ ಹನ್ನೊಂದು ಸಾವಿರದ ಎಂಟುನೂರ ಇಪ್ಪತ್ತು ರೂಪಾಯಿ ಎರಡು ಸೇರಿಸಿದ್ರೆ ಎಷ್ಟಾಗುತ್ತೆ bill? Is equal to sum bracket open. So ಎರಡನ್ನೂ ಸೆಲೆಕ್ಟ್ ಮಾಡ್ಕೊಂಡು ಬ್ರಾಕೆಟ್ ಕ್ಲೋಸ್ ಮಾಡಿ ಎಂಟರ್ ಕೊಡಿ. ಇಲ್ಲಿ ಟೋಟಲ್ ಅಮೌಂಟ್ ಸಿಕ್ತು ಒಂದು ಲಕ್ಷದ ಹತ್ತು ಸಾವಿರದ ಮುನ್ನೂರ ಇಪ್ಪತ್ತು ರೂಪಾಯಿ. ಈಗ ಈ ಸೈಡಲ್ಲಿ ಇದೆಯಲ್ಲ, ಇಲ್ಲಿ ನಿಮಗೆ ಏನಾದ್ರು ಬರುತ್ತೆ ಅಂದರೆ ಬರಿಬೋದು. ಇದಿಷ್ಟನ್ನು ಸೆಲೆಕ್ಟ್ ಮಾಡ್ಕೊಂಡು ನಾನು ಏನು ಮಾಡ್ತೀನಿ, ಮರ್ಜ್ ಆ್ಯಂಡ್ ಸೆಂಟರ್ ಅಂತ ಕೊಡ್ತೀನಿ. ಇಲ್ಲಿ ಲೆಫ್ಟ್ ಸೈಡ್ ಅಲೈನ್ಮೆಂಟ್ ಕೊಟ್ಟು ಇದರಲ್ಲಿ ನಮಗೆ ಫಸ್ಟು ನೋಟ್. ಸೊ ನಾನು ಅದನ್ನು ರೆಡ್ಡಲ್ಲಿ ಬರೀತಾ ಇದ್ದೀನಿ, ಟಾಪಲ್ಲಿ ಬರಿತಾ ಇದ್ದೀನಿ. ಸೊ ಈಗ ಏನಿದೆ ನಮಗೆ ಇಲ್ಲಿರೋಂಥ ಅಮೌಂಟ್ ನಾವು ಇಲ್ಲಿ ಬರಿಬೋದು, ಅಥವಾ ನೀವು ಏನಾದ್ರು ಕೊಡ್ಬೋದು, ಇಲ್ಲ ನಿಮಗೆ ಇಲ್ಲಿ ವರ್ಡ್ ವರ್ಡ್ಸಲ್ಲಿ ಕೊಡ್ತೀನಿ ಅಂದ್ರೆ ಕೊಡ್ಬೋದು.
ನೋಟ್ ಏನಾಗಿದೆ ನೋಟೆ ಕೊಟ್ಕೊಳ್ಳಿ. ನಾನು ಅದೊಂದು ಎಂಟಿ ಬಿಟ್ಟಿರ್ತೀನಿ, ನಿಮ್ಗೆ ಯಾವ್ದು ಬೇಕೋ ಅದನ್ನು ಕೊಟ್ಕೊಳ್ಳಿ. ಈ ಥರ ಮಾಡೋದಕ್ಕೆ ನಿಮ್ಗೆ ಆರಾಮ ಬರುತ್ತೆ. ಸೊ ನೆಕ್ಸ್ಟ್ ಒನ್ ಇದರಲ್ಲಿ ನಿಮಗೆ ಏನು ಬೇಕಾಗುತ್ತೆ, ಇದನ್ನು ಪ್ರಿಂಟು ಪ್ರಿಂಟಿಂಗ್ ಸೆಟ್ ಮಾಡ್ಬೇಕಂದ್ರೆ ಫುಲ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಕಂಟ್ರೋಲ್ ಪಿನ ಪ್ರೆಸ್ ಮಾಡಿ. ಕಂಟ್ರೋಲ್ ಪಿನ ಪ್ರೆಸ್ ಮಾಡಿದಾಗ ನಿಮಗೆ ಇಲ್ಲಿ ಇಷ್ಟೇ ಎಷ್ಟು ತೋರಿಸ್ತದೆ ಪ್ರಿಂಟಿಂಗ್ ಆಪ್ಷನ್ನು. ಸೊ ಇದನ್ನು ಫುಲ್ ಕರೆಕ್ಟ್ ಒಂದು ಪೇಜ್ ಫುಲ್ ಸೆಟ್ ಮಾಡ್ಬೇಕು ಅಂದಾಗ ಸೊ ಇಲ್ಲಿ ಪೇಜ್ ಲೇಔಟಿಗೆ ಕ್ಲಿಕ್ ಮಾಡಿ. ಪೇಜ್ ಲೇಔಟಿಗೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಬಾರ್ಡರ್ ಇದೆ. ಸೊ ಇಲ್ಲಿ ಡಾಟ್ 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 ಕಾಣಿಸ್ತಿದೆ, ಇದು ನಿಮಗೆ ಪ್ರಿಂಟ್ ಲೇಔಟ್ ಅಂತ ಹೇಳ್ತೀವಿ. ಈಗ ನಾ ಇಲ್ಲಿ ಏನು ಸೆಲೆಕ್ಟ್ ಮಾಡಿದ್ದೀನಿ ಇಷ್ಟು ಮಾತ್ರ ನಾನು ಪ್ರಿಂಟ್ ಆಗ್ಬೇಕಂದ್ರೆ ಪ್ರಿಂಟ್ ಏರಿಯಾ ಅನ್ನೋದ್ರ ಮೇಲೆ ಸೆಲೆಕ್ಟ್ ಸೆಟ್ ಪ್ರಿಂಟ್ ಏರಿಯಾ ಅಂತ ಕೊಟ್ಟರೆ ಈಗ ನಾನು ಜಸ್ಟ್ ಕಂಟ್ರೋಲ್ ಪಿ ಕೊಟ್ಟರೆ ಸಾಕು, ಆಟೋಮೆಟಿಕ್ಲಿ ಅಷ್ಟು ಮಾತ್ರ ಬರ್ತದೆ. ಇಲ್ಲಿ ಆಕ್ಟಿವ್ ಶೀಟ್ ಅಂತ ನಾನು ನಿಮಗೆ ಏನು ಮಾಡಬೇಕು, ಸೆಲೆಕ್ಷನ್ ಅಂತ ಕೊಡಬೇಕಾಗತ್ತೆ. ಇದಿಷ್ಟು ಇದು ಸಿಂಪಲ್ ಮಾಡೋಂಥದ್ದು ಬಿಲ್ಲಿಂಗು. ನಿಮಗೆ ಇನ್ನೂ ಡೀಪ್ ಆಗಬೇಕಂದ್ರೆ ತುಂಬ ಸಿಗುತ್ತೆ. Thanks for watching.